ಮಿತ್ರರೇ ನಮಸ್ಕಾರ. ನೀವು ರಾತ್ರಿ ನಿದ್ರೆಯಲ್ಲಿದ್ದಾಗ ಆಕಸ್ಮಿಕವಾಗಿ ಕತ್ತಲ ಕಂದರೆಯೊಳಗೆ ನಿಮ್ಮ ಕಾಲು ಇಳಿದಂತೆ ಅನಿಸುತ್ತದೆ. ಅಲ್ಲಿಂದ ಒಂದು ಚಿಕ್ಕ ಚಲನೆ ಹತ್ತಿರ ಬಂದಾಗ ಮಾತ್ರ ಗೋಚರವಾಗುತ್ತದೆ. ಅದೇ ಒಂದು ಚೇಳು. ಕೈಯನ್ನೋ ಕಾಲನ್ನೋ ಚುಚ್ಚುವಂತೆ, ಉಸಿರೇ ನಿಲ್ಲುವಷ್ಟು ಭಯ. ಎಚ್ಚರವಾದ ಕೂಡಲೇ ಹೃದಯ ಜೋರಾಗಿ ಬಡಿದಂತೆ. ಆ ವಿಚಾರ ಮಾತ್ರ ಚೇಳು ಕನಸಿನಲ್ಲಿ ಕಾಣಿಸಿಕೊಂಡಿದೆ. ಇದರ ಅರ್ಥವೇನು? ಇಂದಿನ ವಿಡಿಯೋದಲ್ಲಿ ಇದೇ ಪ್ರಶ್ನೆಗೆ ಉತ್ತರ ಹುಡುಕೋಣ. ಅರ್ಥ ಮಾತ್ರವಲ್ಲ, ಮನಃಶಾಸ್ತ್ರ, ಅರೆ ಜಾಗೃತಿ, ಆಧ್ಯಾತ್ಮಿಕತೆ ಮತ್ತು ಜೀವನ ಪಾಠಗಳನ್ನೂ ಸೇರಿಸಿ. ಚೇಳು ಎಂಬ ಸಂಕೇತವೇನು? ಪ್ರಕೃತಿಯಲ್ಲಿ ಚೇಳು ಎಂದರೆ ರಕ್ಷಣೆ, ಅಪಾಯ, ಅಡಗಿದ ಶಕ್ತಿ, ಪ್ರತಿರೋಧ, ವಿಷ, ಬದುಕುಳಿಯುವ ತಾಕತ್ತು. ಅದೇ ಸಂಕೇತ ನಮ್ಮ ಮನಸ್ಸಿಗೂ ಬರುತ್ತದೆ. ಏಕೆಂದರೆ ಕನಸಿನಲ್ಲಿ ನಾವು ನೋಡುವ ಪ್ರತಿಯೊಂದು ವಸ್ತುವು ನಮ್ಮ ಒಳಮನಸ್ಸಿನ ಭಾಷೆ. ಚೇಳು ನನ್ನೊಳಗಿನ ಯಾವುದೋ ವಿಷಯ ನನಗೆ ಸೂಚನೆ ಕೊಡುತ್ತಿದೆ ಎನ್ನುವುದರ ಸಂಕೇತವಾಗಿದೆ. ವೈಜ್ಞಾನಿಕ ದೃಷ್ಟಿಕೋನ. ನಮ್ಮ ಮೆದುಳಿನ ಅಮೈಗ್ಡಾಲ ಎಂಬ ಭಾಗ ಭಯವನ್ನು ಸಂಗ್ರಹಿಸುತ್ತದೆ. ಈ ಭಾಗ ಸಕ್ರಿಯವಾಗಿದ್ದಾಗ ಕನಸಿನಲ್ಲಿ ಸಾಮಾನ್ಯವಾಗಿ ಹಾವು, ಚೇಳು, ಜೇಡ, ಕತ್ತಲಿನಿಂದ ತುಂಬಿದ ರಸ್ತೆ, ಬೀಳುವುದು, ಹೀಗೆ ಅಪಾಯದ ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ. ಚೇಳಿನ ಕನಸು ಕಾಣುವುದು ಹೆಚ್ಚಾಗಿ ಇದಕ್ಕಾಗಿ. ತಡ, ಅಸುರಕ್ಷಿತ ಭಾವ, ಆಗಲಿರುವ ದೊಡ್ಡ ನಿರ್ಧಾರ, ಮರೆಮಾಚಿದ ಕೋಪ ಇಂತಹ ಸಮಯದಲ್ಲಿ ಹೆಚ್ಚಾಗಿ ಕಾಣುತ್ತದೆ. ಮನೋವಿಜ್ಞಾನ ಏನು ಹೇಳುತ್ತದೆ? ಮನೋವಿಜ್ಞಾನಿಗಳು ಚೇಳಿನ ಕನಸನ್ನು ಮೂರು ಮುಖ್ಯ ಅರ್ಥಗಳಲ್ಲಿ ನೋಡುತ್ತಾರೆ. ಹಿಡನ್ ಥ್ರೆಟ್, ಮರೆ ಮಾಡಿದ ಅಪಾಯ. ನೀವು ಯಾರನ್ನಾದರೂ ನಂಬಿದ್ದೀರಾ, ಆದರೆ ಒಳಗಿನಿಂದ ಈ ವ್ಯಕ್ತಿ ನಿಜವಾಗಿಯೂ ಒಳ್ಳೆಯವನ ಎಂಬ ಅನುಮಾನ. ಎಮೋಷನಲ್ ಪೇನ್, ಮನದ ನೋವು. ಯಾರದೋ ಮಾತಿನಿಂದ, ವರ್ತನೆಯಿಂದ ನೀವು ಒಳಒಳಗೆ ನೋಯುತ್ತಿದ್ದೀರಾ. ಸೆಲ್ಫ್ ಡಿಫೆನ್ಸ್, ಆತ್ಮರಕ್ಷಣೆ. ನೀವು ನಿಮ್ಮ ಅಭಿಪ್ರಾಯ ಹೇಳದೆ ಒಳಗೆಲ್ಲ ತಡೆದು ತಡೆದುಕೊಂಡಿದ್ದೀರಾ. ಕನಸಿನಲ್ಲಿ ಚೇಳು ಕಾಣುವುದು ನಿನ್ನನ್ನು ಕಾಯ್ದುಕೊಳ್ಳು ಎನ್ನುವುದರ ಸೂಚನೆಯಾಗಿದೆ. ಕನಸಿನಲ್ಲಿ ಚೇಳು ಕಾಣುವ ರೀತಿಗಳ ಪ್ರಭಾವ. ಕೇವಲ ಚೇಳು ಕಂಡಿತು ಅರ್ಥವಂದರಲ್ಲ, ಚೇಳು ಹೇಗೆ ಕಾಣಿಸಿತು ಅನ್ನೋದು ಮುಖ್ಯ. ಮುಂದಿನ ಭಾಗದಲ್ಲಿ ಒಂದೊಂದರ ಅರ್ಥ ನೋಡೋಣ. ಚೇಳು ಕೇವಲ ದೂರದಲ್ಲಿ ಕಂಡರೆ, ನೀವು ಒಂದು ಚೇಳನ್ನು ದೂರದಲ್ಲಿ ಕಾಣುತ್ತಿದ್ದೀರಾ. ನಿಮ್ಮ ಜೀವನದಲ್ಲಿ ಯಾವುದೋ ಸಮಸ್ಯೆ ಬರುತ್ತಿದೆ, ಆದರೆ ಅದು ಈಗ ನಿಮ್ಮ ಹತ್ತಿರಕ್ಕೆ ಬಂದಿಲ್ಲ. ನೀವು ಜಾಗರೂಕರಾಗಿದ್ದರೆ ಯಾವ ಅಪಾಯವೂ ಆಗುವುದಿಲ್ಲ. ಇದು ಎಚ್ಚರಿಕೆಯ ಸಿಗ್ನಲ್, ಡೇಂಜರ್ ಅಲ್ಲ, ಜಸ್ಟ್ ಅಲರ್ಟ್ ಮೋಡ್. ಚೇಳು ನಿಮ್ಮತ್ತ ಬರುತ್ತಿದ್ದರೆ ಇದು ತುಂಬಾ ಸ್ಪಷ್ಟವಾದ ಸಂದೇಶ.
ನಿಮ್ಮ ಜೀವನದಲ್ಲಿ ಯಾರೋ ಟಾಕ್ಸಿಕ್ ಪರ್ಸನ್ ಆಗಿರಬಹುದು. ಅವರು ನಿಮ್ಮನ್ನು ಕೆಳಕ್ಕೆಳೆಯುವ ಕೆಲಸ ಮಾಡುತ್ತಿರಬಹುದು. ನೀವು ಇಲ್ಲ ಎಂದು ಹೇಳದೆ ತಡೆದುಕೊಂಡಿರುವಿರಾ? ಈ ಕನಸು ಬರುತ್ತದೆ ನಿಮ್ಮ ಇನ್ನರ್ ವಾಯ್ಸ್ ಹೇಳಲು, ಸ್ಟಾಪ್ ಟಾಲರೇಟಿಂಗ್ ನಾನ್ಸೆನ್ಸ್. ಚೇಳು ನಿಮ್ಮನ್ನು ಚುಚ್ಚಿದರೆ ಇದು ಹೆಚ್ಚು ತೀವ್ರ ಮತ್ತು ಗಾಢವಾದ ಅರ್ಥವಾಗಿದೆ. ಒಬ್ಬರ ಮಾತಿನಿಂದ ದೊಡ್ಡ ನೋವು. ಯಾರಾದರೂ ಹತ್ತಿರದವರು ನಿಮ್ಮನ್ನು ನೋವನ್ನು ಮಾಡಿರುವ ಸಾಧ್ಯತೆ ಇದೆ. ವಂಚನೆಯ ಭಯ, ನಂಬಿದವರಿಂದ ಮೋಸವಾಗುವ ಭಯ, ಎಮೋಷನಲ್ ಬರ್ನ್. ನಿಮ್ಮ ಮನಸ್ಸಿನಲ್ಲಿ ತುಂಬಿರುವ ಕೋಪ, ದುಃಖ, ಬೇಸರ ವಿಷದಂತೆ ಹೊರಬರುತ್ತಿದೆ. ಕನಸಿನಲ್ಲಿ ಚುಚ್ಚಿದರೂ ನಿಜ ಜೀವನದಲ್ಲಿ ಏನೂ ಆಗುವುದಿಲ್ಲ. ಆದರೆ ಅದು ಜೀವನದ ಒಂದು ಗಾಯದ ಸೂಚನೆಯಾಗಿದೆ. ಚೇಳನ್ನು ಹೊಡೆದು ಕೊಂದರೆ ನೀವು ಎದುರಿಸುತ್ತಿರುವ ಸಮಸ್ಯೆ ಬಲವಾಗಿ ನಾಶವಾಗುತ್ತಿದೆ. ಟಾಕ್ಸಿಕ್ ವ್ಯಕ್ತಿಯನ್ನು ದೂರ ಮಾಡುತ್ತೀರಿ. ಹಳೆಯ ನೋವಿನಿಂದ ಬಿಡುಗಡೆಯಾಗುತ್ತೀರಿ. ಆತ್ಮವಿಶ್ವಾಸ ಹೆಚ್ಚುತ್ತದೆ. ಮೆದುಳು ಹೇಳುತ್ತದೆ, you are stronger than your fear. ಕಪ್ಪು ಚೇಳು ಮತ್ತು ಹಳದಿ ಚೇಳು ಬಣ್ಣಕ್ಕೂ ಅರ್ಥವಿದೆ. ಕಪ್ಪು ಚೇಳು ದೊಡ್ಡ ಇಮೋಷನಲ್ ಇಶ್ಯೂ, ಹಳೆಯ ನೋವು, ಭಾರವಾದ ಸಂಬಂಧ. ಹಳದಿ ಚೇಳು ಹಣ, ಜವಾಬ್ದಾರಿ, ಕೆಲಸದಲ್ಲಿ ಕಾಂಪಿಟಿಷನ್. ಹಳದಿ ಚೇಳು ಕನಸಿನಲ್ಲಿ ಬಂದರೆ ನೀನು ಬೆಳೆಯಬೇಕಿರುವ ಹಂತ ಬಂದಿದೆ ಅನ್ನೋದರ ಸೂಚನೆಯಾಗಿದೆ. ಆಧ್ಯಾತ್ಮಿಕ ಅರ್ಥ. ಆಧ್ಯಾತ್ಮಿಕವಾಗಿ ಚೇಳು ನೆಗೆಟಿವ್ ಎನರ್ಜಿ, ಕಣ್ಣಿನ ಪ್ರತಿಕ್ರಿಯೆ, ಅಸೂಯೆ, ರಕ್ಷಣೆ ಬೇಕಿರುವ ಸ್ಥಿತಿ. ಕೆಲವು ಸಂಪ್ರದಾಯಗಳಲ್ಲಿ ಚೇಳು ಕನಸಿಗೆ ಎರಡು ಅರ್ಥಗಳಿವೆ. ನಿನ್ನ ಹತ್ತಿರ ಯಾರೂ ನಿಜವಲ್ಲ ಎಂಬ ಸೂಚನೆ, ನಿನ್ನೊಳಗಿನ ಶಕ್ತಿಯನ್ನು ಜಾಗೃತಿಪಡಿಸುವ ಲಕ್ಷಣ. ಅತಿಯಾಗಿ ಭಯಪಡಬೇಕಿಲ್ಲ, ಇದು ನಿನ್ನ ಶಕ್ತಿಯನ್ನು ಬಳಸು ಎನ್ನುವುದರ ಸಂದೇಶವಾಗಿದೆ. ಧರ್ಮ ಮತ್ತು ಜ್ಯೋತಿಷ್ಯಗಳಲ್ಲಿ ಚೇಳು ಅಂದರೆ ರಾಹು ಮತ್ತು ಕೇತು. ಹಿಂದೂ ಧಾರ್ಮಿಕ ದೃಷ್ಟಿಕೋನದಲ್ಲಿ, ಹಿಂದೂ ಧರ್ಮ ಮತ್ತು ಜ್ಯೋತಿಷ್ಯದಲ್ಲಿ ಚೇಳು ರಾಹು ಮತ್ತು ಕೇತು ಮರೆ ಮಾಡಿದ ವ್ಯಾಜ್ಯ, ಅನಾವಶ್ಯಕ ಗಲಾಟೆ, ಕೋಪ, ಅಹಿತಕರ ಸ್ನೇಹ. ಆದರೆ ಒಳ್ಳೆಯ ಅರ್ಥವೂ ಇದೆ. ರಕ್ಷಣೆಯ ಸಂಕೇತ, ನೀವು ತಪ್ಪು ದಾರಿಯಲ್ಲಿ ಹೋಗುತ್ತಿರುವುದನ್ನು ತಡೆಯುವ ಸೂಚನೆಯಾಗಿದೆ. ನಿಮ್ಮ ಜೀವನಕ್ಕೆ ಇದು ಏನು ಹೇಳುತ್ತದೆ? ಈ ಕನಸು ಹೇಳುವುದು ಒಂದೇ ಒಂದು ಮಾತು: ನಿನ್ನನ್ನು ನೋಡುವವರು ಎಲ್ಲರೂ ಸ್ನೇಹಿತರಲ್ಲ. ನಿನ್ನ ಮೌನದ ದುರುಪಯೋಗವಾಗುತ್ತಿದೆ. ಕೋಪವನ್ನು ಒಳಗೆ ಮರೆ ಮಾಡುತ್ತಿರುವೆ. ಹೊಸ ಬಿಗಿನಿಂಗ್ ಬರ್ತಿದೆ. ಚೇಳು ಕನಸು ಎಂದರೆ ನೀವು ಬಲಹೀನರಲ್ಲ, ನೀವು ಬಲಶಾಲಿ ಆಗಬೇಕಿರುವ ಸಮಯ ಬಂದಿದೆ. ಕನಸಿನ ನಂತರ ಮಾಡಬೇಕಾದ ಮೂರು ವಿಷಯಗಳು. ಯಾರಿದ್ದಾರೆ ಎಂದು ಜಾಗರೂಕವಾಗಿ ಗಮನಿಸಿ. ನಿಮ್ಮನ್ನು ಸುಖಾಸುಮ್ಮನೆ ನೋಯಿಸುವವರನ್ನು ಗಮನಿಸಿ. ನಿಮ್ಮ ಒಳಗಿನ ಕೋಪವನ್ನು ಹೀಲ್ ಮಾಡಿ. ಕೋಪ ಹೇಳದೆ ತಡೆಯುವುದು ವಿಷವಾಗುತ್ತದೆ. ನಿಮ್ಮ ಶಕ್ತಿಯನ್ನು ಆಕ್ಟಿವ್ ಮಾಡಿ. ಯಾವ ವಿಷಯವನ್ನು ನೀವು ಹಿಂದೆಡಗುತ್ತಿದ್ದೀರೋ ಅದನ್ನು ಧೈರ್ಯವಾಗಿ ಎದುರಿಸಿ.
ಕೊನೆಯದಾಗಿ, ಕನಸಿನಲ್ಲಿ ಚೇಳು ಕಂಡರೆ ಅದನ್ನು ಭಯದ ಸಂಕೇತವೆಂದು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡಿ. ಇದು ನಿಮ್ಮ ಒಳಗಿನ ಧ್ವನಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಿಮಗೆ ಹೇಳ ಬಯಸುವ ಸಂದೇಶವೇನೆಂದರೆ, ನೀನು ಎದುರಿಸು, ನೀನು ಜಾಗರೂಕರಾಗು, ನೀನು ಬಲವಾಗು. ಇಂತಹ ಕನಸುಗಳು ನಮ್ಮ ಜೀವನದಲ್ಲಿ ಬದಲಾವಣೆಯ ಮುನ್ನೋಟ. ಚೇಳು ನಿನ್ನನ್ನು ಭಯಪಡಿಸಲು ಬಂದಿಲ್ಲ, ನಿನ್ನನ್ನು ಎಚ್ಚರಿಸಲು ಬಂದಿದೆ. ಮಿತ್ರರೇ, ನಿಮಗೆ ಈ ವಿಡಿಯೋ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ ಹಾಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.